ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾಗೆ ಚಿನ್ನದ ಹಾರನ ತಂದಾಕ್ತಾನೆ. ಜೀವ, ಇವತ್ತೇನಾದರೂ ವಿಶೇಷನಾ, ಗಿಫ್ಟ್ ತಂದು ಕೊಟ್ಟಿದ್ದೀರಾ ಅಂತಾಳೆ ರಚನಾ. ಅಂಗಡಿಗೆ ಹೊಸ ಮಾಡೆಲ್ ಬಂದಿತ್ತು, ಇದು ನಿನ್ನ ಕತ್ತಲ್ಲಿದ್ರೆ ನಿನ್ನ ಸೌಂದರ್ಯ ಹೆಚ್ಚುತ್ತೆ ಅಂತ ತಗೊಂಡು ಬಂದೆ ಅಂತಾನೆ ಜೀವ. ಇದಕ್ಕೆ ದುಡ್ಡು ಅಂತಾಳೆ ರಚನಾ. ಇನ್ಸ್ಟಾಲ್ಮೆಂಟ್ ಅಂತಾನೆ ಜೀವ. ಸಾಲ ಎಲ್ಲ ಮಾಡಿ ಇದೆಲ್ಲ ಬೇಕಾ ಅಂತ ರಚನಾ ಅಂದಾಗ, ನನ್ನ ಮದುವೆಯಾಗಿ ನನ್ನ ಮದುವೆ ಮ ನನಗೊಂದು ಹೊಸ ಬಾಳನ್ನು ಕೊಟ್ಟು ಜೀವನ ಪೂರ್ತಿ ನಿನ್ನ ಪ್ರೀತಿ ಸಾಲದಲ್ಲಿ ಬೆಳೆಸಿದ್ಯಾ, ಇದ್ರ ಮುಂದೆ ಇದು ಜುಜುಬಿ, ಇದರ ಜೊತೆಗೆ ಇನ್ನೊಂದು ಗಿಫ್ಟ್ ಇದೆ, ಪ್ಲೀಸ್ ಕ್ಲೋಸ್ your eyes ಅಂತ ಅವಳ ತುಟಿ ಹತ್ರ ಮುಖನ ತಗೊಂಡೋಗ್ತಾನೆ ಜೀವ. ರಚನಾ ಕಣ್ಬಿಟ್ಟು ಏ ಅಂತ ಬೆಡ್ ಮೇಲೆ ತಳ್ತಾಳೆ. ನಂತರ ಇಬ್ಬರು ವಾದ ಮಾಡ್ಕೋತಾ ಇನ್ನೇನು ಜೀವ ರಚನಾಗೆ ಕಿಸ್ ಕೊಡಬೇಕು ಅನ್ನುವಾಗ ಮಲಗಿದ್ದ ಕೃಷ್ಣ ಅಮ್ಮ ಅಂತ ಅಳ್ತಾಳೆ. ಇಲ್ಲೇ ಇದ್ದೀನಿ ಮಲ್ಕೋ ಕಂದ ಅಂತ ರಚನಾ ಕೃಷ್ಣನ ಸಮಾಧಾನ ಮಾಡ್ತಾಳೆ. ಬೆಳಿಗ್ಗೆ ಜೀವಂಗೆ ಕಾಲ್ ಬರುತ್ತೆ. ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬರ್ತಿದೆ ಅಂತ ಜೀವ ಕಾಲ್ ರಿಸೀವ್ ಮಾಡ್ತಾನೆ. ನಾನು ದೇವಸ್ಥಾನದ ಅರ್ಚಕ ಮಾತಾಡೋದು ಅಂತಾರೆ ಅರ್ಚಕರು. ಹಾಂ ಹೇಳಿ ಹೇಳಿ ಗೊತ್ತಾಯಿತು ಅಂತಾನೆ ಜೀವ. ಸರ್, ಇವತ್ತು ಆ ಹೆಣ್ಮಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಿದ್ದಾಳೆ ಅಂತಾರೆ ಅರ್ಚಕರು. ಇವತ್ತು ಎಷ್ಟೊತ್ತಿಗೆ ಅಂತ ಏನಾದರೂ ಗೊತ್ತಾ ಅಂತಾನೆ ಜೀವ. ಅವ್ರು ಸಾಮಾನ್ಯವಾಗಿ ರಾತ್ರಿ ಹೊತ್ತಲ್ಲೇ ಬರೋದು ಅಂತಾರೆ ಅರ್ಚಕರು. ಓಕೆ ಅರ್ಚಕರೇ, ಇನ್ನು ಮುಂದಿನದನ್ನು ನಾವು ನೋಡ್ಕೋತೀವಿ ಬಿಡಿ, ಇನ್ಫಾರ್ಮೇಷನ್ ಶೇರ್ ಮಾಡೋದಕ್ಕೆ thank you so much ಅಂತ ಜೀವ ಕಾಲ್ ಕಟ್ ಮಾಡಿ, ರಚು, ಶ್ರೀವಾರಿ ಜ್ಯುವೆಲರ್ಸ್ ಕಡೆಯಿಂದ ಒಂದು ದೇವಸ್ಥಾನಕ್ಕೊಬ್ಬಳು ಹೆಣ್ಮಗಳು ತೆರಿಗೆ ಕೊಡ್ತಿದ್ಲಲ್ಲ, ಅವಳು ಇವತ್ತು ಆ ದೇವಸ್ಥಾನಕ್ಕೆ ಬರ್ತಿದ್ದಾಳಂತೆ ಅಂತಾನೆ ಜೀವ. ಅಲ್ಲ, ಯಾರವಳು? ನಮ್ಮ ಕಂಪ್ನಿಯಿಂದ ಡೊನೇಷನ್ ಕೊಡ್ತಿರೋಳು? ಇದ್ರ ಬಗ್ಗೆ ಮನೇಲಿ ಕೇಳೋಣ ಅಂದರೆ ಇದೇ ಒಂದು ಇಶ್ಯೂ ಆಗಿ ಗಲಾಟೆ ಆಗುತ್ತೆ ಅಂತ ಭಯ ನನಗೆ ಅಂತಾಳೆ ರಚನಾ. Don't worry Rachu, ಇವತ್ತು ರಾತ್ರಿ ಆ ದೇವಸ್ಥಾನಕ್ಕೆ ಹೋಗಿ ರೆಡ್ ಹ್ಯಾಂಡಾಗಿ ಅವಳನ್ನ ಹಿಡಿದಾಕೋಣ. ನಮ್ಮ ಹೆಸರು ಹೇಳ್ಕೊಂಡು ವ್ಯವಹಾರ ಮಾಡ್ತಿರೋಳನ್ನ ನೋಡಬೇಕು ಅಂತ ನನಗೂ ತುಂಬ ಎಕ್ಸೈಟ್ಮೆಂಟ್ ಇದೆ ಅಂತ. ಇವತ್ತು ಆಫೀಸಿನಿಂದ ಬೇಗ ಬರ್ತೀನಿ, ರೆಡಿಯಾಗಿರು. ಬಹುಶಃ ಇವತ್ತು ನಮಗೆ ಕಣ್ಣಿಗೆ ಕಾಣದೇ ಇರೋ ಸತ್ಯ ತಿಳ್ಕೊಳ್ಳೋ ವಿಶೇಷ ದಿನ ಆಗ್ಬೋದು ಅಂತಾನೆ ಜೀವ. ಈಚೆ ದೇವಿ ರಾಣಾ ರೂಮಿಗೆ ಬಂದು, ರಾಣಾ ಬರೋಕೆ ಹೇಳ್ದಂತೆ ಅಂತಾಳೆ. ಕೂತ್ಕೋ ಕಪಿಲ್, ಡೋರ್ ಕ್ಲೋಸ್ ಮಾಡು ಅಂತಾನೆ ರಾಣಾ. ದೇವಿ ಕೂತ್ಕೋತಾಳೆ. ಸಂಜೀವನ ಸೋಲ್ಸೋದಕ್ಕೆ ನೀನು ನನಗೆ ಸಹಾಯ ಮಾಡ್ತೀಯ ಅಂತ ಹೇಳಿದ್ಯಾ ಅಂತ ರಾಣಾ ಅಂದಾಗ, ಯಾ ಅದರಲ್ಲಿ ಏನು ಡೌಟು ನಿನಗೆ ಅಂತಾಳೆ ದೇವಿ. ಡೌಟ್ ಅಲ್ಲ ದೇವಿ, ಆ ಕೆಲಸ ಆದಷ್ಟು ಬೇಗ ಆಗಬೇಕು ಅಂತಾನೆ ರಾಣಾ. ಅಣ್ಣ ನಮ್ಮನ್ನು ನಮ್ಮ ಸೀಟಿಂದ ಕಿತ್ತಾಕಿದ ಮೇಲೆ ಇದುವರೆಗೂ ಹೊಸ ಡೆಸಿಗ್ನೇಷನ್ ಕೊಟ್ಟಿಲ್ಲ ನಮಗೆ, ಏನಾದರೂ ಕೇಳಿದರೆ ಹೋಗಿ ಸೇಲ್ಸ್ ಕೌಂಟರಲ್ಲಿ ನಿಂತ್ಕೊಳ್ಳಿ ಅಂತಾನೆ. ಅವಮಾನ ಆಗ್ತಿದೆ ದೇವಿ ನಮಗೆ ಅಂತಾನೆ ಕಪಿಲ್. ಹೀಗೆ ಆಗಿಬಿಟ್ರೆ ಅವನು ಕಂಪ್ಲೀಟಾಗಿ ಕಂಪ್ನಿನ ಟೇಕ್ ಓವರ್ ಮಾಡಿಬಿಡ್ತಾನೆ ದೇವಿ, ಆಮೇಲೆ ನಾವು ಏನು ಮಾಡೋಕ್ಕಾಗಲ್ಲ, ಭೂಮಿಗೆ ಭಾರ ಊಟಕ್ಕೆ ದಂಡ ಅಂತ ಬದುಕಬೇಕು ನಾವು ಅಂತಾನೆ ರಾಣಾ. ಆಸ್ತಿ ಅಂತೂ ಕೈಗೆ ದಕ್ಕಲಿಲ್ಲ, ಈಗ ಇರೋ ಅಧಿಕಾರನೂ ಕಳ್ಕೊಂಡ್ಬಿಟ್ರೆ ಏನೂ ಇಲ್ದಂಗೆ ಆಗ್ಬಿಡ್ತೀವಿ ಅಂತಾನೆ ಕಪಿಲ್. ನನಗೆ ನಿಮ್ಮ ಪೇನ್ ಅರ್ಥ ಆಗುತ್ತೆ, ಏನು ಮಾಡಬೇಕು ಅಂತೀರಾ? I mean ನಿಮಗೆ ಏನಾದರೂ ಒಂದು ಐಡಿಯಾ ಇರುತ್ತಲ್ವಾ?
ಸಂಜೀವನ್ ಬಗ್ಗೆ, ಅದು ಏನು ಅಂತ ಅಂತಾಳೆ ದೇವಿ. ಆ ಸಂಜೀವನ್ನ ಸಿ ಇ ಒ ಸೀಟಿಂದ ಇಳಿಸಬೇಕು, ಅದಕ್ಕೇನಾದರೂ ಒಂದು ಐಡಿಯಾ ಕೊಡು ದೇವಿ ಅಂತಾನೆ ರಾಣ. ಸಂಜೀವನ ಸಿ ಇ ಒ ಸೀಟಿಂದ ನಾವು ಇಳಿಸೋಕ್ಕಾಗಲ್ಲ, ಅವನಾಗಿ ಅವನೇ ಇಳಿಬೇಕು. ಅದಾಗಬೇಕು ಅಂದರೆ ಅವನ ಮೇಲೆ ಏನಾದರೂ ಒಂದು ದೊಡ್ಡ ಆರೋಪ ಆಗಬೇಕು, ಅದು ದೊಡ್ಡ ನ್ಯೂಸ್ ಆಗಬೇಕು, ಜನಗಳಿಗೆ ಮುಖ ತೋರ್ಸೋಕ್ಕಾಗದೆ ಅವನೇ ಸಿ ಇ ಒ ಸೀಟಿಂದ ಎದ್ದು ಓಡಬೇಕು ಅಂತಾಳೆ ದೇವಿ. ಅದು ಹೇಗೆ ಸಾಧ್ಯ ದೇವಿ? ಯಾರು ಆರೋಪ ಮಾಡ್ತಾರೆ? ಅಲ್ಲಿರೋರೆಲ್ಲ ಸಂಜೀವನ್ ಬಕೆಟ್ಗಳು ತಾನೇ ಅಂತಾನೆ ರಾಣ. ನಾವು ಆರೋಪ ಮಾಡೋಣ, ನಮ್ಮ ಹೆಸರು ಹೊರಗೆ ಬರದೇ ಇರೋ ಹಾಗೆ ನಾಮಧೇಯ ವ್ಯಕ್ತಿಗಳ ಥರ ನಾವು ಕಂಪ್ಲೇಂಟ್ ಕೊಡೋಣ ಅಂತಾಳೆ ದೇವಿ. ಯಾರಿಗೆ ಅಂತಾನೆ ಕಪಿಲ್. ಈಚೆ I T ಅಧಿಕಾರಿಗಳು ಪೊಲೀಸರ ಜೊತೆ ಶ್ರೀವಾರಿ ಜುವೆಲ್ಲರ್ಸ್ಗೆ ಬರ್ತಾರೆ. ಎಕ್ಸ್ಕ್ಯೂಸ್ ಮೀ ಅಂತಾರೆ. ಯಾರು ಸರ್ ನೀವು ಪೊಲೀಸರ ಜೊತೆ ಬಂದಿದ್ದೀರಾ ಅಂತಾನೆ ಜೀವ. ನೀವ್ಯಾರು ಅಂತಾರೆ ಅಧಿಕಾರಿಗಳು. I am Sanjeeva Raghavachandra, Srivari ಜುವೆಲ್ಲರ್ಸ್ನ C E O ಅಂತಾನೆ Jeeva. I am Sadananda for income tax, this is my I D card. ನಿಮ್ಮ ಶಾಪ್ನ ರೈಡ್ ಮಾಡ್ತಿದ್ದೀವಿ, ಆಫೀಸರ್ಸ್ ತಗೊಳ್ಳಿ ಅಂತ ನೋಟಿಸನ್ನು ಕೊಡ್ತಾನೆ. ಜೀವ ಅದನ್ನು ತಗೊಂಡು, ಸರ್ ಇದ್ದಕ್ಕಿದ್ದ ಹಾಗೆ ಯಾಕೆ ರೈಡ್ ಮಾಡ್ತಿದ್ದೀರಾ ಅಂತಾನೆ. ಸಡನ್ಲಿ ಬರೋದನ್ನೇ ರೈಡ್ ಅನ್ನೋದು ಇನ್ಸ್ಪೆಕ್ಟರ್. ಸ್ಟಾಫ್ನ ಬಿಟ್ಟು ಕಸ್ಟಮರ್ಸ್ನೆಲ್ಲ ಹೊರಗಡೆ ಕಳಿಸಿ ಬಾಗಿಲು ಹಾಕಿ ಅಂತಾರೆ ಸದಾನಂದ. ಇನ್ಸ್ಪೆಕ್ಟರ್ ಎಲ್ಲ ಹೊರಗೆ ನಡೀರಿ ಅಂತ ಕಳಿಸ್ತಾರೆ. ಸರ್, ನಂದು ತುಂಬ ರಿಪ್ಯೂಟೆಡ್ ಕಂಪ್ನಿ, ತುಂಬ ವರ್ಷಗಳಿಂದ ಈ ಬಿಸ್ನೆಸ್ನ ಮಾಡ್ತಾ ಇದ್ದೀವಿ, ಸಮಯಕ್ಕೆ ಸರಿಯಾಗಿ G S T returns, I T returns ಎಲ್ಲ ಸಬ್ಮಿಟ್ ಮಾಡ್ತಿದ್ದೀವಿ ಅಂತಾನೆ ಜೀವ. That doesn't matter, illegal ಆಗಿ ಮನಿ ಲ್ಯಾಂಡ್ರಿಂಗ್ ನಡೀತಿದೆ, ಆ ಕಂಪ್ಲೇಂಟ್ ಬಂದಿದೆ ಅಂತಾರೆ ಸದಾನಂದ. ಮನಿ ಲ್ಯಾಂಡ್ರಿಂಗಾ? ಚಾನ್ಸೇ ಇಲ್ಲ, ಯಾರೋ ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಮಿಸ್ಲೀಡ್ ಮಾಡ್ತಿದ್ದಾರೆ ಅಂತಾನೆ ಜೀವ. ನೋಡೋಣ, ಆಫೀಸರ್ಸ್ ಎಲ್ಲ ಮೊಬೈಲ್ಸ್ನ ಕಲೆಕ್ಟ್ ಮಾಡಿ ಲ್ಯಾಂಡ್ಲೈನ್ ಇಂಡಿಕೇಟರ್ ಕಟ್ ಮಾಡಿ start the procedures. Mister Sanjeev, ನಿಮ್ಮ ಅಕೌಂಟ್ಸ್ನ ನಾನು ವೆರಿಫೈ ಮಾಡಬೇಕು ಅಂತಾರೆ ಸದಾನಂದ. ಶೂರ್ ಸರ್, ಬನ್ನಿ ಅಂತಾನೆ ಜೀವ. ಅವರೆಲ್ಲ ಅಕೌಂಟ್ನ ನೋಡ್ತಾರೆ. ಈಚೆ ಹೊರಗಡೆ ರಾಣಾ ಕಪಿಲ್ ಜ್ಯುವೆಲ್ಲರಿ ಕಡೆನೇ ನೋಡ್ತಾ ನಿಂತಿರ್ತಾರೆ. ಆಗ ಸದಾನಂದ ಲೆಕ್ಕನ ನೋಡ್ತಾ, ಸಂಜೀವ, ಇನ್ಕಮಿಂಗ್ ಗೋಲ್ಡ್ಗೂ ಔಟ್ಗೋಯಿಂಗ್ ಗೋಲ್ಡ್ಗೂ ಮ್ಯಾಚ್ ಆಗ್ತಿಲ್ವಲ್ಲ ಅಂತಾರೆ. ಅಂದರೆ ಅಂತಾನೆ ಜೀವ. ಫಾರ್ ಎಕ್ಸಾಂಪಲ್, ನೀವು ನೂರು ಗ್ರಾಮ್ ಗೋಲ್ಡ್ನ ಪರ್ಚೇಸ್ ಮಾಡಿದರೆ ನಿಮ್ಮಲ್ಲಿ ವ್ಯಾಪಾರ ಆಗೋ ಚಿನ್ನದ ಕ್ವಾಂಟಿಟಿ ಎಷ್ಟಿರುತ್ತೆ ಅಂತಾರೆ ಸದಾನಂದ. ಇನ್ಕಮಿಂಗ್ ನೂರು ಗ್ರಾಮ್ ಆದರೆ ಔಟ್ಗೋಯಿಂಗ್ ನೂರ ಹತ್ತು ಗ್ರಾಮ್ ಇರುತ್ತೆ ಸರ್. ಆಭರಣದ ಬಂಗಾರ ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ಏಯ್ಟ್ ಪಾಯಿಂಟ್ ಫೋರ್ ಆ್ಯಡ್ ಆಗುತ್ತೆ ಅಂತಾನೆ ಜೀವ. ಎಕ್ಸಾಕ್ಟ್ಲಿ, ಆದರೆ ಈ ರೆಕಾರ್ಡ್ ಪ್ರಕಾರ ಮ್ಯಾಚ್ ಆಗ್ತಿಲ್ವಲ್ಲ, ನೀವು ಪರ್ಚೇಸ್ ಮಾಡಿರೋ ಗೋಲ್ಡ್ಗಿಂತ ಸೇಲ್ ಮಾಡಿರೋ ಗೋಲ್ಡ್ ಕ್ವಾಂಟಿಟಿ ಜಾಸ್ತಿ ಇದೆ, ಎಕ್ಸ್ಟ್ರಾ ಗೋಲ್ಡ್ ಎಲ್ಲಿಂದ ಬಂತು? ಗೋಲ್ಡಿಂದ ಇನ್ಲೀಗಲ್ ಇನ್ಲೀಗಲ್ ಬಿಸ್ನೆಸ್ ಮಾಡ್ತಿದ್ದೀರಾ ನೀವು ಅಂತಾರೆ ಸದಾನಂದ. ಈಚೆ ರಚನಾ ದೇವರಿಗೆ ಕೈ ಮುಗಿತಾ, ದೇವರೇ, ನಾವು ಯಾವ ಉದ್ದೇಶ ಇಟ್ಕೊಂಡು ಈ ಮನೆಗೆ ಬಂದ್ವು ಆ ಉದ್ದೇಶ ಇನ್ನೂ ನೆರವೇರಿಲ್ಲ, ಎಲ್ಲರ ಪ್ರೀತಿ ಬೇಕು ಅಂದ್ಕೊಂಡು ಬಂದ್ವಿ, ಬದಲಿಗೆ ಸಿಗ್ತಿರೋದು ಶಾಪ, ಆಸ್ತಿನೂ ನೀನು ಅವರಿಂದ ದೂರ ಮಾಡಿಬಿಟ್ಟಿಯಲ್ಲ, ಇನ್ನು ಜೀವನೂ ಅತ್ತೆನೂ ಒಂದು ಮಾಡಬೇಕು ಅನ್ನೋ ನನ್ನ ಪ್ರಯತ್ನ ಗಾಳೀಲಿ ಚಿತ್ರ ಬರ್ದಂಗೆ ಆಗ್ತಿದೆ. ಮಗನ ಒಪ್ಕೊಳ್ಳದೆ ಇಲ್ಲ ಅಂತಿದ್ದಾರೆ ಅತ್ತೆ. ಅವ್ರ ಮನಸ್ಸಲ್ಲಿರೋ ಅನುಮಾನಗಳನ್ನು, ಅವ್ರ ಜೀವನದಲ್ಲಿರೋ ಗೊಂದಲಗಳನ್ನು ಹೇಗೆ ದೂರ ಮಾಡಬೇಕು, ಅಮ್ಮ ಮಗನ ಹೇಗೆ ಒಂದು ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. ಕೃಷ್ಣ ಜನ್ಮಾಷ್ಟಮಿ ದಿನ ಅತ್ತೆನ ಕತ್ಲೆ ಕೋಣೆಯಿಂದ ಹೊರಗಡೆ ಕರ್ಕೊಂಡು ಬರೋ ನನ್ನ ಪ್ರಯತ್ನನೂ ವ್ಯರ್ಥ ಆಗೋಯ್ತು. ನಮ್ಮ ಮನೆ ಹೇಗಾಗಿದೆ ಅಂದರೆ ಅಲ್ಲಲ್ಲಿ ಅತ್ತೆ, ಮಾವ, ಮೈದುನ, ನಾದಿನಿ ಅನ್ನೋ ಸಂಬಂಧಗಳ ಚುಕ್ಕಿಗಳಿವೆ, ಆದರೆ ಅದನ್ನು ಬೆಸೆಯೋ ಗೆರೆಗಳು ಮಾತ್ರ ಇನ್ನೂ ಕಾಣ್ತಾ ಇಲ್ಲ. ಅಷ್ಟೇ ಅಲ್ಲ, ಹಳೆ ದೇವಸ್ಥಾನ, ದೇಣಿಗೆ, ಕಾಲ್ಗೆಜ್ಜೆ, ಮಣಿ, ಅತ್ತೆ ಕಾಯಿಲೆ, ಅಮ್ಮನ ಭಯ, ಇವೆಲ್ಲವೂ ಪ್ರಶ್ನೆಗಳಾಗೇ ಉಳಿದಿವೆ. ಇದಕ್ಕೆಲ್ಲ ಯಾವತ್ತು ಉತ್ತರ ಕೊಡ್ತೀಯಾ ಅಪ್ಪ ಅಂತಾಳೆ ರಚನಾ. ಇವತ್ತು ನಿನ್ನೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅಂತ ಕೃಷ್ಣ ಹೇಳ್ತಾಳೆ. ಆಗ ರಚನಾ, ದೇವರೇ ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಡ್ತೀಯಾ ದೇವರೇ, ಯಾಕೆ ಮೌನ ಆಗಿಬಿಟ್ಟೆ, ಏನಾದರೂ ಮಾತಾಡು, ಇಲ್ಲಾಂದರೆ ನಾನು ನಿನ್ನ ಸುಮ್ಮನೆ ಇರಲ್ಲ, ಕಿವಿ ಹಿಂಡಿ ಉತ್ತರ ಪಡ್ಕೋತೀನಿ ಅಂತಾಳೆ ರಚನಾ. ಆಗ ಕೃಷ್ಣ ದೇವರಿಂದ ನಿಂತ್ಕೊಂಡು, ನನ್ನ ಕಿವಿ ಹಿಂಡ್ತೀಯಾ ದೇವ್ರ ಕಿವಿ ಹಿಂಡ್ತೀಯಾ ಅಂತಾಳೆ. ಕಳ್ಳಿ, ನೀನು ಯಾವಾಗ ಅಲ್ಲಿ ಬಂದೆ ಅಂತಾಳೆ ರಚನಾ. ಹ್ಞೂ ಕಣಮ್ಮ ಕಂದಮ್ಮ, ಯಾವಾಗ ಬಂದು ಬಚ್ಚಿಟ್ಕೊಂಡೆ ಇಲ್ಲಿ ಅಂತಾಳೆ ರಚನಾ. ನೀನು ಕಣ್ಣು ಮುಚ್ಕೊಂಡು ಪ್ರೇ ಮಾಡ್ತಿದ್ಯಲ್ಲ ಆವಾಗ ಬಂದೆ. ಅಮ್ಮ ಮಾತಾಡಿದ್ದು ನಾನು ಅಂತ ಹೇಗೆ ಕಂಡಿಡ್ದೆ ನೀನು ಅಂತಾಳೆ ಕೃಷ್ಣ. ನೀನು ನನ್ನ ಕಂದಮ್ಮ, ಎಲ್ಲಿದ್ರೂ ಗೊತ್ತಾಗುತ್ತೆ. ನೀನು ಮಾಡಿದ ನನಗೆ ಒಂದು ಪಾಸಿಟಿವ್ ಫೀಲಿಂಗ್ ಬರ್ತಿದೆ ಕೃಷ್ಣ, ನನ್ನ ಹುಡುಗಾಟಕ್ಕೆ ಇವತ್ತೊಂದು ದಾರಿ ಸಿಗುತ್ತೆ ಅಂತ ಅಂತಾಳೆ ರಚನಾ. ಏನು ಹುಡುಕ್ತಿದ್ಯಾ ನೀನು ಅಂತಾಳೆ ಕೃಷ್ಣ. ಅದೆಲ್ಲ ಹೇಳಿದರೆ ನಿನಗೆ ಇವಾಗ ಅರ್ಥ ಆಗಲ್ಲ, ಹೋಗಿ ತಿಂಡಿ ತಿನ್ನೋಣ ನಡಿ ಅಂತಾಳೆ ರಚನಾ. ಈಚೆ ಸದಾನಂದ, ಮಿಶ್ರ ಸಂಜೀವ ನಿಮ್ಮನ್ನೇ ಕೇಳ್ತಿರೋದು, ಬಂದಿರೋ ಗೋಲ್ಡ್ಗೂ ನೀವು ಸೇಲ್ ಮಾಡಿರೋ ಗೋಲ್ಡ್ಗೂ ಲೆಕ್ಕನೇ ಮ್ಯಾಚ್ ಆಗ್ತಿಲ್ವಲ್ಲ ಅಂತಾರೆ. ಆಗ ಮ್ಯಾನೇಜರ್ ಬೇವರನ್ನು ಒರೆಸ್ಕೋತಾನೆ. ಸರ್, ಹಾಗೆಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಏನೋ ಅಕೌಂಟೆಂಟರಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಂತಾನೆ ಜೀವ. ಇನ್ that case ನೀವು ಏಜೆನ್ಸಿನ ಪರ್ಚೇಸ್ ಮಾಡಿರೋ ದಾಖಲೆಗಳು ಅಂದರೆ ಇನ್ವಾಯ್ಸ್ಗಳು ಇರಬೇಕಲ್ಲ, ತೋರಿಸಿ ಅಂತಾರೆ ಸದಾನಂದ್. ರೀ ಸುಧಾಕರ್, ಗೋಲ್ಡ್ ಪರ್ಚೇಸ್ ಇನ್ವಾಯ್ಸ್ಗಳು ಎಲ್ಲಿ ಕೇಳ್ತಿದ್ದಾರಲ್ಲ, ತಂದು ತೋರಿಸಿ ಅಂತಾನೆ ಜೀವ. ಇರೋದು ಅಷ್ಟೇ ಸರ್ ಅಂತಾನೆ ಮ್ಯಾನೇಜರ್ ಸುಧಾಕರ್. ಈಚೆ ರಾಣಾ ಮತ್ತು ಕಪಿಲ್ ಹೊರಗಡೆ ತಬ್ಕೊಂಡು, ಇನ್ಕಮ್ ಟ್ಯಾಕ್ಸ್ನವರು ಏನೋ ಇಷ್ಟು ಫಾಸ್ಟ್ ಆಗಿದ್ದಾರೆ, ಕಂಪ್ಲೇಂಟ್ ಹೋದ ತಕ್ಷಣ ಡಬ್ಬಲ್ ಸ್ಪೀಡಲ್ಲಿ ಬಂದು ರೈಡ್ ಮಾಡ್ತಿದ್ದಾರೆ, ದೇವಿ ಪ್ಲ್ಯಾನ್ ಅಂತೂ ಸೂಪರ್ ಕಣೋ, ಹೇಗೆ ವರ್ಕೌಟ್ ಆಯಿತು ನೋಡು ಅಂತಾನೆ ರಾಣಾ. ಅಣ್ಣ, ಸಂಜೀವ ಜೈಲಿಗೆ ಹೋಗೋದು ಗ್ಯಾರಂಟಿ ಅಲ್ವಾ ಅಂತಾನೆ ಕಪಿಲ್. ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾನೆ, ನಾಳೆ ನ್ಯೂಸ್ ಪೇಪರಲ್ಲಿ ಹೆಡ್ಲೈನ್ಸಲ್ಲಿ ಏನು ಗೊತ್ತಾ ಕಪ್ಪು, ಶ್ರೀವಾರಿ ಜುವೆಲರ್ಸ್ ಮೇಲೆ ಐ ಟಿ ದಾಳಿ, illegal gold business kingpin ಸಂಜೀವನ ಬಂಧನ ಅಂತಾನೆ ರಾಣಾ. ಲೋ, ನಿನ್ನ ಬಾಯಿಗೆ ಸ ವಿಸ್ಕಿ ಸುರಿಯ, ಎಷ್ಟು ಚೆನ್ನಾಗಿ ಹೇಳ್ತೀಯ ಅಣ್ಣ ಅಂತಾನೆ ಕಪಿಲ್. ಆ ಸಂಜೀವನ ಕೈಗೆ ಪೊಲೀಸರು ಹ್ಯಾಂಡ್ ಕಪ್ ಆಗಿ ಕರ್ಕೊಂಡು ಹೋಗೋದನ್ನು ನಾನು ನೋಡಬೇಕು ಕಪ್ಪು, ಇವತ್ತು ಪಾರ್ಟಿ ಸಖತ್ತಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತಾನೆ ರಾಣಾ. ಗ್ರ್ಯಾಂಡಾಗಿ ಅರೇಂಜ್ ಮಾಡ್ತೀನಣ್ಣ ಅಂತಾನೆ ಕಪಿಲ್. ಈಚೆ ರಚನಾ ಟೆನ್ಷನಲ್ಲಿ ಟೈಮ್ ಬೇರೆ ಆಗ್ತಿದೆ, ಇನ್ನೂ ಸ್ವಲ್ಪ ಹೊತ್ತಾದರೆ ಕತ್ಲೆ ಬೇರೆ ಆಗುತ್ತೆ. ಇವತ್ತು ರಾತ್ರಿ ಆ ಹೆಂಗಸು ದೇವಸ್ಥಾನಕ್ಕೆ ಬರ್ತಾಳೆ ಅಂತ ಅರ್ಚಕರು ಫೋನ್ ಮಾಡಿದರು. ಜೀವ ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ, ಎಲ್ಲಾದರೂ ಬ್ಯುಸಿ ಆಗಿ ಮರ್ತು ಬಿಟ್ರಾ, ಫೋನ್ ಮಾಡ್ತೀನಿ ಅಂತ ರಚನಾ ಫೋನ್ ಮಾಡಿದರೆ ಫೋನ್ನೆಲ್ಲ ಪೊಲೀಸರು ಎತ್ತಿಟ್ಟಿರ್ತಾರೆ, ರಿಂಗ್ ಆಗ್ತಾನೆ ಇರುತ್ತೆ, ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ ಮತ್ತೆ ಫೋನ್ ಮಾಡ್ತಾಳೆ ರಚನಾ. ಆಗ ಬಾಲ ಬಂದು, ಏನಾಯಿತು ರಚನಾ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿ ಇದ್ದೀರಾ ಅಂತಾನೆ. ಅದು ನಾನು ಜೀವ ಒಂದು ಕಡೆ ಹೋಗೋದಿತ್ತು ಬಾಲ, ಸಂಜೆ ಅಷ್ಟೊತ್ತಿಗೆ ಬಂದುಬಿಡ್ತೀನಿ ಅಂತ ಹೇಳೋದವರು ಎಷ್ಟು ಸಲ ಫೋನ್ ಮಾಡಿದರೂ ರಿಸೀವ್ ಮಾಡ್ತಿಲ್ಲ ಅಂತಾಳೆ ರಚನಾ. ಅಷ್ಟೇನಾ, ಗೌರಿ ಗಣೇಶ ಹಬ್ಬದ ಸೀಸನ್ ಅಲ್ವಾ, ಅಂಗಡೀಲಿ ಸ್ವಲ್ಪ ವ್ಯಾಪಾರ ಜಾಸ್ತಿ ಇರುತ್ತೆ, ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ, ಅಥವಾ ಅವನೇನಾದರೂ ಮೀಟಿಂಗ್ನಲ್ಲಿರಬೇಕು, ನೀವಿಬ್ಬರು ನಾಳೆ ಹೋಗಿ ಸಾಕು ಅಂತಾನೆ ಬಾಲ. ಅಯ್ಯೋ, ಆ ಹೆಂಗಸು ಬರೋದು ಇವತ್ತೇ ಮಿಸ್ ಆದರೆ ಯಾವತ್ತು ಸಿಗ್ತಾಳೋ ಏನೋ ಅಂತ ರಚನಾ ಸುಮ್ಮನಾಗ್ತಾಳೆ. ಏನಂದ್ರಿ, ಹೆಂಗಸ? ಯಾವ ಹೆಂಗಸು? ಏನು ಕತೆ? ಬರ್ತಾ ಬರ್ತಾ ನನ್ನ ಹತ್ರನೇ ಮುಚ್ಚುಮರೆ ಮಾಡೋಕೆ ಶುರು ಮಾಡಿದ್ರಾ ಅಂತಾನೆ ಬಾಲ. ಇಲ್ಲ ಬಾಲ ಅಂತಾಳೆ ರಚನಾ. ಮತ್ತೆ ಹೇಳಿ ಅಂತಾನೆ ಬಾಲ. ನಾಲ್ಕೈದು ದಿನದ ಹಿಂದೆ ಅಕೌಂಟ್ಸ್ ಚೆಕ್ ಮಾಡ್ತಿರ್ಬೇಕಾದ್ರೆ ಅಂತ ನಡೆದಿರೋದನ್ನೆಲ್ಲ ರಚನಾ ಹೇಳ್ತಾಳೆ. ಏನ್ರಿ ಇದು, ನಾವು ಇರೋದು ಮನೆನಾ ಅಥವಾ ಮರ್ಮ ದೇಶದಲ್ಲ ಅಂತ ಅರ್ಥನೇ ಆಗ್ತಿಲ್ಲ. ಬಹಳ ನಿಗೂಢವಾದ ರಹಸ್ಯನೆಲ್ಲ ಬಚ್ಚಿಟ್ಕೊಂಡಿರೋ ಹಾಗಿದೆ ಈ ಪ್ರದೇಶ ಅಲ್ವಾ? ಯಾರ್ರೀ ಆ ಹೆಂಗಸು? ನಮ್ಮ ಶ್ರೀವೇಲೆ ಜ್ಯುವೆಲರ್ಸ್ನಿಂದ ದೇಣಿಗೆ ಕೊಡೋಳು ಅಂತಾನೆ ಬಾಲ. ಅದನ್ನು ತಿಳ್ಕೋಬೇಕು ಅಂದರೆ ಇವತ್ತು ಆ ದೇವಸ್ಥಾನಕ್ಕೆ ಹೋಗಲೇಬೇಕು ಬಾಲ ಅಂತಾಳೆ ರಚನಾ. ಒಂದು ಕೆಲಸ ಮಾಡೋಣ ಜೀವ, ಅವನ ಕೆಲಸ ನೋಡ್ಕೊಳ್ಳಿ, ನಾವಿಬ್ಬರೇ ಹೋಗೋಣ ಅಂತಾನೆ. ಕೃಷ್ಣ ಒಬ್ಬಳೇ ಇರ್ತಾಳಲ್ಲ ಬಾಲಣ್ಣ, ಮನೇಲಿ ಗೊಂಬೆದು ಬೇರೆ ಟಾರ್ಚರ್ ಆಗಿದೆ ಅಂತಾಳೆ ರಚನಾ. ಹೌದಲ್ವಾ, ಏನು ಮಾಡೋದು ಅಂತಾನೆ ಬಾಲ. ನಾನೇ ಹೋಗಿ ಬರ್ತೀನಿ ಅಂತಾಳೆ ರಚನಾ. ಒಬ್ಬರೇನಾ ಅಂತಾನೆ ಬಾಲ. ಬೇರೆ ದಾರಿ ಇಲ್ವಲ್ಲ ಅಂತ ರಚನಾ ಅಂದಾಗ, ತಮಾಷೆ ಮಾಡ್ತಿದ್ದೀರಾ, ಮನೆಯವರಿಗೆ ಗೊತ್ತಿಲ್ದಂಗೆ ಅವ್ರ ಅಕೌಂಟಿಂದ ಅವಳು ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಿದ್ದಾಳೆ ಅಂದರೆ ಅವಳು ಎಷ್ಟು ಖತರ್ನಾಕಿರಬೇಕು. ಅವಳು ಮುಂದೆ ಕಾಣಿಸ್ಕೊಂಡ್ರೆ ನಿಮ್ಮನ್ನು ಸುಮ್ಮನೆ ಬಿಡ್ತಾಳಾ? ಇಲ್ಲ, ಸುಮ್ಮನೆ ಸಮಸ್ಯೆ ಆಗುತ್ತೆ, ನಾನು ಹೋಗೋಕ್ಕೂ ಬಿಡಲ್ಲ ಅಂತಾನೆ ಬಾಲ. ಈಚೆ ಸದಾನಂದ ತರ್ಟಿ ತರ್ಟಿ ಫೈವ್ ಇಯರ್ಸಿಂದ ಹಿಸ್ಟ್ರಿ ಇರುವಂಥ ಜುವೆಲರ್ಸ್ನ ನೀವು ಯಾವ ಲೆವೆಲ್ಗೆ ತಳ್ಳಿಬಿಟ್ರಿ, ನೀವು ದುರಾಸೆ ಮನುಷ್ಯನ ತುಂಬ ಲೋ ಲೆವೆಲ್ಗೆ ನಿಲ್ಲಿಸ್ಬಿಡುತ್ತಲ್ವ ಅಂತಾರೆ. ಸರ್, ಅಕೌಂಟಲ್ಲಿ ಏನೋ ಮಿಸ್ಟೇಕ್ ಆದ ಹಾಗಿದೆ, ಅದಕ್ಕೆ ಈ ಕನ್ಫ್ಯೂಷನ್, ಒಂದು ಟೂ ಡೇಸ್ ಟೈಮ್ ಕೊಡಿ ಸರ್ ಅಂತ ಜೀವ ಹೇಳುವಾಗ ಒಂದಿಷ್ಟು ಡಮ್ಮಿ ಆವಾಜ್ಗಳನ್ನು ರೆಡಿ ಮಾಡ್ಕೊಳ್ತೀರಲ್ಲ ಯಾಮರ್ಸೋಕೆ ಅಂತಾರೆ ಸದಾನಂದ. ಇಲ್ಲ ಸರ್ ಅಂತಾನೆ ಜೀವ. ರೀ, ಪ್ರತಿಯೊಂದು ನಿಮ್ಮ ಕಣ್ಮುಂದೆನೇ ಇದೆ. ಗೋಲ್ಡ್ ಬಂದಿರೋದಕ್ಕೂ ಸೇಲ್ ಆಗಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಲೆಕ್ಕ ಕೇಳಿದರೆ ಇಲ್ಲ, ಉತ್ತರ ಹೇಳೋಕ್ಕೂ ಪರದಾಟ. ಇದಕ್ಕಿಂತ ಇನ್ನೇನು ಬೇಕು ಎವಿಡೆನ್ಸ್? ನೀವು ಮಾಡ್ತಾ ಇರೋದು ಫ್ರಾಡ್ ಅಂತ ಪ್ರೂವ್ ಮಾಡೋಕೆ ಅಂತಾರೆ ಸದಾನಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.